Hi friends, welcome to Kavitha Arasikere YouTube channel. ಇವತ್ತಿನ ವಿಡಿಯೋದಲ್ಲಿ ನಾನೊಂದು ಭರ್ಜರಿಯಾಗಿರುವಂಥ ಕೆಲಸದ ಬಗ್ಗೆ ಹೇಳ್ತಾ ಇದ್ದೀನಿ. ಅದು ಯಾವುದ್ರ ಬಗ್ಗೆ ಅಂತ ಅನ್ನೋದಾದರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಗೊತ್ತಾಗುತ್ತೆ. Karnataka ಬ್ಯಾಂಕಲ್ಲಿ ಸುಮಾರು ಹುದ್ದೆಗಳು ಖಾಲಿದೆ. ಅದನ್ನು ಆನ್ಲೈನ್ ಮುಖಾಂತರ ಅರ್ಜಿಗೆ ಆಹ್ವಾನವನ್ನು ನೀಡಿದ್ದಾರೆ. ಈ ಒಂದು ಜಾಬ್ಗೆ ನೀವು ಅಪ್ಲಿಕೇಶನ್ ಹಾಕಬೇಕು ಅನ್ನೋದಾದರೆ ಜುಲೈ 26ರೊಳಗಡೆ ನೀವು ಅಪ್ಲಿಕೇಶನ್ನ ಹಾಕಬೇಕಾಗುತ್ತೆ. ಯಾವ್ಯಾವ ಹುದ್ದೆಗಳು ಖಾಲಿ ಇದೆ ಅನ್ನೋದಾದರೆ ಪದವೀಧರರಿಗೆ ಇದು ಇರೋದು. ಸ್ನಾತಕೋತ್ತರ ಪದವೀಧರರಿಗೆ ಅರ್ಜಿನ ಸಲ್ಲಿಕೆಯನ್ನು ಮಾಡೋದಕ್ಕೆ ಆಹ್ವಾನವನ್ನು ಕೊಟ್ಟಿರೋಂಥದ್ದು. ಅದರಲ್ಲಿ cloud security engineer, data engineer ಈ ರೀತಿಯಾಗಿ ಬೇರೆ ಬೇರೆ ಹುದ್ದೆಗಳು ಖಾಲಿ ಇದ್ದಾವೆ. ಇದಕ್ಕೆ ನೀವು ಕೂಡ ಅರ್ಜಿಯನ್ನು, ಈ ಪದವಿಯನ್ನು ಯಾರ್ಯಾರು ಕಂಪ್ಲೀಟ್ ಮಾಡಿರ್ತೀರೋ ಅವರೆಲ್ಲರೂ ಈ ಒಂದು ಜಾಬ್ಗೆ ನೀವು ಅಪ್ಲಿಕೇಶನ್ನ ಹಾಕ್ಬೋದು. ಡೇಟಾ ಇಂಜಿನಿಯರು 11 ಪೋಸ್ಟ್ ಖಾಲಿ ಇದೆ ಮತ್ತು ಕ್ಲೌಡ್ ಇಂಜಿನಿಯರು 1 ಮತ್ತು ಭದ್ರತಾ ಇಂಜಿನಿಯರ್ 1, ಫೈರ್ವಾಲ್ ನಿರ್ವಾಹಕರು 1 ಹುದ್ದೆ ಖಾಲಿ ಇದೆ. ಈ ಹುದ್ದೆಗೆ ನೀವೇನಾದರೂ ಅಪ್ಲಿಕೇಶನ್ ಹಾಕಬೇಕು ಅನ್ನೋದಾದರೆ MCA ಮತ್ತು MTech, BCA, BE, BTech ಈ ಪದವಿಯನ್ನು ನೀವು ಕಂಪ್ಲೀಟ್ ಮಾಡಿರಬೇಕು. ಅಂಥವ್ರು ಮಾತ್ರ ಈ ಒಂದು ಜಾಬ್ಗೆ ಅಪ್ಲಿಕೇಶನ್ ಹಾಕೋಕ್ಕೆ ಸಾಧ್ಯ ಆಗುವಂಥದ್ದು. ಮತ್ತು cloud engineer, application engineer, firewall engineer ಈ ರೀತಿ ಹುದ್ದೆಗೆ BE, BTech ಮತ್ತು MCA ಪದವೀಧರರು ಅರ್ಜಿಯನ್ನು. ಈ ಒಂದು ಅಪ್ಲಿಕೇಶನ್ಗೆ ವಯೋಮಿತಿ ಎಷ್ಟಿರಬೇಕು ಅನ್ನೋದಾದರೆ ಡೇಟಾ ಇಂಜಿನಿಯರ್ ಹುದ್ದೆಗೆ 30 ವರ್ಷ, ಕ್ಲೌಡ್ ಸೆಕ್ಯೂರಿಟಿ ಇಂಜಿನಿಯರ್ಗೆ 35 ವರ್ಷ, ಅಪ್ಲಿಕೇಶನ್ ಇಂಜಿನಿಯರ್ಗೆ 35 ವರ್ಷ, ಫೈರ್ವಾಲ್ ನಿರ್ವಾಹಕ ಹುದ್ದೆಗೆ 35 ವರ್ಷದ ವಯೋಮಿತಿಯನ್ನು ಮಾಡಲಾಗಿದೆ. ಈ ಆಯ್ಕೆಯಾದ ಅಭ್ಯರ್ಥಿಗಳು ಬೆಂಗಳೂರಿನಲ್ಲೇ ಕೆಲಸವನ್ನು ಮಾಡಬೇಕಾಗಿದೆ. ಇದು ಕಾಲ್ ಆಗಿರೋದು ಬೆಂಗಳೂರು Karnataka ಬ್ಯಾಂಕ್ ಲಿಮಿಟೆಡಲ್ಲಿ ಆಗಿರುವಂಥದ್ದು. ಹಾಗೆ ಸ್ಯಾಲ್ರಿ ನೋಡೋದಂಥದ್ದಾದರೆ ಡೇಟಾ ಇಂಜಿನಿಯರ್ ಹುದ್ದೆಗೆ 48,480 ರೂಪಾಯಿಂದ 85,920 ರೂಪಾಯಿ ಇರುತ್ತೆ. ಹಾಗೆ ಕ್ಲೌಡ್ ಸೆಕ್ಯೂರಿಟಿ ಇಂಜಿನಿಯರ್ಗೆ 64,820ರಿಂದ 93,960 ರೂಪಾಯಿ ಇರುತ್ತೆ. ಹಾಗೆ ಅಪ್ಲಿಕೇಶನ್ ಇಂಜಿನಿಯರ್ಗೆ ಏನಾದರೂ ಅಪ್ಲೈ ಮಾಡಿದರೆ ಅಂಥವ್ರಿಗೆ 64,820ರಿಂದ 93,960 ರೂಪಾಯಿ ಇರುತ್ತೆ. ಹಾಗೆ ಫೈರ್ವಾಲ್ ನಿರ್ವಾಹಕ ಹುದ್ದೆಗೆ 64,820ರಿಂದ 93,960 ರೂಪಾಯಿ ಈ ರೀತಿಯಾಗಿ ನಿಗದಿಯನ್ನು ಮಾಡಲಾಗಿದೆ. ಈ ಒಂದು ಅರ್ಜಿಯನ್ನು ನೀವು ಹಾಕಬೇಕು ಅನ್ನೋದಾದರೆ ಇಲ್ಲಿ ತೋರಿಸ್ತಾ ಇರುವಂಥ ವೆಬ್ಸೈಟ್ ಅಡ್ರೆಸ್ಸಲ್ಲಿ ನೀವು ಅಪ್ಲಿಕೇಶನ್ನ ಹಾಕಬಹುದು. ಯಾರೆಲ್ಲ ಈ ಪದವಿಯನ್ನು ಕಂಪ್ಲೀಟ್ ಮಾಡಿದ್ದೀರೋ ಅಂತಹವರು ನಿಗದಿಪಡಿಸಿರುವಂತಹ ದಿನಾಂಕದ ಒಳಗಡೆ ನೀವು ಕೂಡ ಅರ್ಜಿಯನ್ನು ಹಾಕಿ ಈ ಒಂದು ಜಾಬ್ಗೆ ಸೆಲೆಕ್ಟ್ ಆಗಬಹುದು. ಇಷ್ಟೊತ್ತು ನಮ್ಮ ವಿಡಿಯೋನ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದ. ಇದೇ ರೀತಿ ಬೇರೆ ಎಲ್ಲ ವಿಡಿಯೋ ಬೇಕು ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching.